ಓಯ್, ನೀನ್ ಒಟ್ಟಿಗೆ ಅನ್ನ ತಿಂತೆ, ಹೇಳಿ ತಿಂತೆ ನೀನು. ನಾನು ಸತ್ತು ಹೋಗ್ಬಿಟ್ರೆ ಕೊರೋನಾ ಸತ್ತು ಹೋಗುತ್ತಾ?
ಯಾಕೆ? ಹ್ಞೂ.
ನಿಮ್ಮ ಇದು ಇವರೇ, ಯಾವ ಯಾವ ಹೇಳಿ ನಿಮ್ಮದು?
ಹಾಂ
ಯಾವ ಊರು?
ಹ್ಞೂ ಹ್ಞೂ ಬೇಕು. ಹಾಂ, ಯಾರು ಮಜ್ಜಿಗೆ ಬೇಕಾ ನಿಮಗೆ?
ಯಾವ ಊರು? ಒಂದಿಸ್ಕೊಟ್ ಇಲ್ಲ, ಯಾವ ಊರು
ಯಾರ್ದು?
ನಿಮ್ಮದು?
ನಮ್ಮದು ಬಳ್ಳಾಪುರ.
ಅಚ್ಚುಕಟ್ಟಾಗಿ ಮಾತಾಡೋದು ಕಲೀರಿ ಮೊದಲು. ನಾವು ನಿಮ್ಮಂಗೆ ಸಂಸಾರ ಐತೆ, ಮಕ್ಳು ಮರಿ ಇದಾವೆ, ನಾವು ಕಂಡೀಷನ್ನಾಗ ಆರೋಗ್ಯವಾಗಿ ಮನೆಯಾಗಿರ್ಬೇಕು, ಹತ್ತು ಜನ ಕೇಳಬೇಕು ಅಂತ ನಾವಿರೋದು ಕೊರೋನಾದ ಬಗ್ಗೆ.
ಎಲ್ಲ ಇರ್ರಿ, ಸಂತೋಷ.
ಹಾಂ, ಬಂದರಲ್ಲ ನೀನು ಅಲ್ಲ, ನೀನು ಹೇಳ್ದಂಗೆ ಎಲ್ಲ ಹೋಗಂಗಿದ್ರೆ ಎಷ್ಟು ಜನ ಸಹಾಯಕ್ಕೆ ಬಂದ್ಬಿಡು ಎಷ್ಟೈತಿ ನೀನು.
ಅಲ್ಲ ಸರ್, ಕೊರೋನಾ ಹೋಗುತ್ತಾ ಅಂದ್ರಲ್ಲ, ನೀವು ಸತ್ತೋಗ್ತಿದ್ದಂಗೆ ಅದು ಹೋಗುತ್ತೆ ಸರ್. ಅಲ್ಲ ಸರ್, ಖಂಡಿತ ನೀವು ಸತ್ತೋದ್ರೆ ಅದು ಸತ್ತೋಗುತ್ತೆ.
ಹಾಂ, ಆಮೇಲೆ ನೀನು
ನೀನು ಎಂತೆಂಥವ್ರೆಲ್ಲ ಬಂದು ಸಾಯ್ತಾವ್ರೆ, ನೀವು ಸಾಯ್ತಿಲ್ವಲ್ಲ.
ಯಾಕೆ
ಏನ್ ನೀವು ಇದೇನು ಪ್ರಯತ್ನ? ಇನ್ನೊಂದು ನಾಲ್ಕು ಜನ ಹೆಂಗಸ್ರುಗಳು ಹಾಳು ಮಾಡಕ.
ನೀನು ಎಷ್ಟು ಏ ಇವರು.
ಕೆಲ್ಸಕ್ ಹೋಗ್ತಾ ಇಲ್ವಂತೆ, ಯಾಕೆ?
ಇಲ್ಲಿ ಬಿಸಿಲು ತಿಕ್ಕರ್ದಂಗ್ ಹೊಡಿತಾ ಇತ್ತು ಬಿಸಿಲು ಇಲ್ಲಿ ನೆತ್ತಿ ಮೇಲೆ.
ಕಂದ ಕಟ್ ಮಾಡ್ದೆ.
ವ್ಯಾಪ್ತಿ ಪ್ರದೇಶದಿಂದ ದೂರ ದೂರ ಇದ್ದಾರೆ.
ಕಂದ,
ವ್ಯಾಪ್ತಿ ಪ್ರದೇಶದಿಂದ ದೂರ ಇದ್ದಾರೆ.
ಏಯ್ ಮುಚ್ಚೋ ಬಾಯಿ ಮಧಾಂಧ ಅನ್ನೋದಷ್ಟು ದೂರವಷ್ಟು ನಿನಗೆ ಸೊಕ್ಕೆ ನಿನಗೆ.
ವ್ಯಾಪ್ತಿ ಪ್ರದೇಶದಿಂದ ದೂರ ಇದ್ದಾರೆ.
ಏಯ್ ಮುಚ್ಚಲೆ ಬಾಯಿ ಕಂದ.
ತಾಯಿನ ಹಾಕ್ಯ ನಾನೇನು ಬರೋ ಅಷ್ಟೊತ್ತಿಗೆ ಏನೋ ಮಾಡ್ಕೊಳ್ಳೋಣ ಅಂದ್ರೆ ಒಂದು ತಾಯಿನ ಹಾಕ್ಯ. ಇದು ಈ ಈ ಸಮಯದಲ್ಲಿ ಪ್ರಯತ್ನಿಸಲು ಆಗಲ್ಲ.
ಕಂದ
ಓ ಅಲ್ಲ, ಈ ಸಮಯದಲ್ಲಿ ಪ್ರಯತ್ನಿಸಲು ಆಗಲ್ಲ.
ನಲೇ ಕಂದ,
ಓ ಅಚ್ಚ ತಾಯಿನೇ. ಓ
ನಿನ್ನಂತ ಭಕ್ತರುಗಳನ್ನ ಎಷ್ಟು ಜನ ನೋಡಿದೀನಿ ಗೊತ್ತಾ ನಾನು.
ಏನು ಕೆಲ್ಸ ಇಲ್ಲ ತಾಯಿನೇ, ನನಗೇ ಮಾಡ್ತಾನೆ ಯಾವಾಗ್ಲೂ. ವ್ಯಾಪ್ತಿ ಪ್ರದೇಶದಿಂದ.
Hello
The person you are speaking.
Hello,
ಅಪ್ಪಾಜಿ, ಫೋನ್ ಕಟ್ ಮಾಡಬೇಡಿ, ನಂಗೆ ತುಂಬಾ ಅಳು ಬರ್ತಾ ಇದೆ.
ಹಾ,
ಫೋನ್ ಕಟ್ ಮಾಡಬೇಡಿ, ನನಗೆ ಫೋನ್ ತುಂಬಾ ಅಳು ಬರುತ್ತೆ ನೀವು ಫೋನ್ ಕಟ್ ಮಾಡಿದ್ರೆ.
ಓಯ್, ನಮ್ಮ ಹೆಂಗಸರಿಗೆ ಮೂವತ್ತೆಂಟು ವರ್ಷ ಅಂತಂದ್ರೆ ಅಪ್ಪಾಜಿ ನಾನು ಹೆಂಗ ಆಗ್ತೀನಿ? ನೀನ್ ನಿನಗೆ ಮಾನ ಮರ್ಯಾದಿಲ್ವಾ? ನಮ್ಮ ಹೆಂಗಸರಿಗೆ ಮೂವತ್ತೆಂಟು ವರ್ಷ.
ಅಪ್ಪಾಜಿ, ನಮ್ಮ ಅಮ್ಮಂಗೆ ಇನ್ನೂ ಮದುವೆನೇ ಆಗಿಲ್ಲ.
ನೀನ್ ಯಾರ ಮಕ್ಳು?
ನಾನ್ ನಮ್ಮ ಅಮ್ಮನ ಮಗಳು.
ನಿಮ್ಮ ಅಮ್ಮ ಮದುವೆ ಆಗಿಲ್ವಾ?
ನಮ್ಮ ಅಮ್ಮಂಗ್ ಮದುವೆ ಆಗಿಲ್ಲ, ನಮ್ಮ ಅಪ್ಪಂಗ್ ಮದುವೆ ಆಗೈತೆ.
ನಿನಗೆ ಮೂವತ್ತೆಂಟು ವರ್ಷನಾ?
ಹ್ಞೂ, ನಂಗೆ ಮೂವತ್ತೆಂಟು ವರ್ಷ.
ಹಾ,
ನಮ್ಮ ಅಮ್ಮಂಗೆ ಇನ್ನೂ ಮದುವೆ ಆಗಿಲ್ಲ, ನಮ್ಮ ಅಪ್ಪಾಜಿ ಮದುವೆ ಆಗೈತೆ, ನಮ್ಮ ಅಜ್ಜಿಗೆ ಇನ್ನೂ ಮದುವೆ ಆಗಿಲ್ಲ.
ಎಷ್ಟು ಜನ ಅಪ್ಪ ನಿನಗೆ?
ಆ
ಎಷ್ಟು ಜನ ಅಪ್ಪ? ನಾನು ಎಷ್ಟನೇ ಅಪ್ಪ?
ನಂಗೆ ಇನ್ನು ನಮ್ಮ ಅಮ್ಮಂಗೆ ಇನ್ನೂ ಮದುವೆ ಆಗಿಲ್ಲ.
ನನಗೆ ಮೊನ್ನೆ ಇದಕ್ಕೆ ತಲೆ ಕೆಡಿಸ್ಬೇಡ ನೀನ್. ತಾಯಿ ಮೂವತ್ತೆಂಟು ವರ್ಷ ಆಯ್ತು ಅಂತ ನಿಮ್ಮ ಮಗು ಮದುವೆ ಆಗಿಲ್ಲ ಅಂತ ನಿಮ್ಮ ಮಗು.